ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕೇರಳ ಕೆಸೆಟ್ ಪ್ರಶ್ನೆ ಪತ್ರಿಕೆ 2025 ಜುಲೈ. ಕರ್ನಾಟಕದಲ್ಲಿ ಕೆಸೆಟ್ ಎಕ್ಸಾಮ್ ಅಥವಾ ಸೆಟ್ ಎಕ್ಸಾಮ್ ಅಥವಾ ಸ್ಲೆಟ್ ಎಕ್ಸಾಮ್ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಆ ಪರೀಕ್ಷೆಯ ರೀತಿಯಲ್ಲೇ ಕೇರಳದಲ್ಲಿ ಕೇರಳ ಸೆಟ್ ಎಕ್ಸಾಮ್ ಅಂತ ನಡೆಯುತ್ತೆ. ಅಲ್ಲಿ ಕನ್ನಡ MA ಇರೋದ್ರಿಂದ ಮತ್ತು ಕನ್ನಡ ಉಪನ್ಯಾಸಕರಾಗಿ ಆಯ್ಕೆ ಆಗಲಿಕ್ಕೆ ಸೆಟ್ ಎಕ್ಸಾಮ್ ಅರ್ಹತೆ ಇರೋದ್ರಿಂದ ಅಲ್ಲಿ ಕೆಸೆಟ್ ಪ್ರಶ್ನೆ ಪತ್ರಿಕೆ ಸಿಗುತ್ತೆ. ಆ ಎಕ್ಸಾಮ್ ನಡೆದಿದ್ದು 24/8/2025, ಜುಲೈ 2025 ಎಕ್ಸಾಮ್ ನೋಟಿಫಿಕೇಶನ್ದದು. ಎಕ್ಸಾಮ್ ಡೇಟು 24/8/2025. ಎಲ್ರಿಗೂ ನಮಸ್ತೆ. ಆಡಿಯೋ ಮತ್ತು ವಿಡಿಯೋ ಮತ್ತು ಇತರೆ ತಾಂತ್ರಿಕ ವಿಚಾರಗಳೆಲ್ಲ ಸರಿ ಇದೆ ಅಂದರೆ ಒಂದು ಮೆಸೇಜ್ ಮಾಡಿ. ಈ ಪ್ರಶ್ನೆ ಪತ್ರಿಕೆ ಕರ್ನಾಟಕ ರಾಜ್ಯದಲ್ಲಿ ನಡೆಯುವಂಥ ಕೆಸೆಟ್ ಪ್ರಶ್ನೆ ಪತ್ರಿಕೆಯಷ್ಟು ಕಠಿಣ ಇರಲ್ಲ, ಸ್ವಲ್ಪ ಸುಲಭ ಇರುತ್ತೆ. ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಕನ್ನಡ ಎಲ್ಲ ಪರೀಕ್ಷೆಗಳಿಗೂ ಈ ಪ್ರಶ್ನೆ ಪತ್ರಿಕೆ ಉಪಯೋಗ ಆಗುತ್ತೆ. ಕೀ ಆನ್ಸರ್ನು ಪ್ರಕಟ ಮಾಡಿದ್ದಾರೆ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಅತ್ತಿಮಬ್ಬೆಯು ಪೊನ್ನನ ಶಾಂತಿ ಪುರಾಣದ 1000 ಪ್ರತಿಗಳನ್ನು ಮಾಡಿಸಿ ದಾನ ಮಾಡಿದ ಮಾಹಿತಿಯನ್ನು ನೀಡುವ ಶಾಸನ. ನಾಗಾವಿ ಶಾಸನ, ಲಕ್ಕುಂಡಿ ಶಾಸನ, ಬೇಲೂರು ಶಾಸನ, ಕುರಿಕ್ಯಾಲ ಶಾಸನ ಅಥವಾ ಕುರ್ಕ್ಯಾಲ ಶಾಸನ. ಅತ್ತಿಮಬ್ಬೆ, ದಾನಚಿಂತಾಮಣಿ ಅತ್ತಿಮಬ್ಬೆ, ಈಕೆ ಪೊನ್ನನ ಕೃತಿ ಶಾಂತಿ ಪುರಾಣ, ಚಂಪು ಕಾವ್ಯ ಅದು. ಅದನ್ನು 1000 ಪ್ರತಿಗಳನ್ನು ಮಾಡಿಸಿ ಅದರ ಜೊತೆ ಜಿನ ಪ್ರತಿಮೆಯನ್ನು ಇಟ್ಟು ದಾನವನ್ನು ಮಾಡ್ತಾಳೆ. ಈ ಮಾಹಿತಿ ಇರುವಂಥ ಶಾಸನ ಯಾವುದು ಅಂತ.
ನಮಸ್ತೆ ಎಲ್ರಿಗೂ, ಎಲ್ರಿಗೂ ನಮಸ್ತೆ. ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ಲಕ್ಕುಂಡಿ ಶಾಸನ ಸರಿಯಾದಂಥ ಉತ್ತರ. ಕುರ್ಕ್ಯಾಲ ಶಾಸನ ಪಂಪನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸುವಂಥ ಶಾಸನ. ನಾಗಾವಿ ಶಾಸನ ಒಂದು ಘಟಿಕಾ ಸ್ಥಾನವನ್ನು ಉಲ್ಲೇಖಗೊಂಡಿರ್ತಕ್ಕಂಥ ಶಾಸನ. ಮತ್ತು ಅಲ್ಲಿ ದಾನಚಿಂತಾಮಣಿ ಅತ್ತಿಮಬ್ಬೆ ಬರ್ಸಿದ ಕಾವ್ಯ ರನ್ನನ ಅಜಿತ ಪುರಾಣ, ಅದೊಂದು ಅಲ್ಲೇ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 2, ಇವುಗಳಲ್ಲಿ ಚಂಪು ಕಾವ್ಯ ಅಜಿತ ತೀರ್ಥಂಕರ ಪುರಾಣ, ಚಾವುಂಡರಾಯ ಪುರಾಣ, ಚಿಕ್ಕದೇವರಾಜ ವಂಶಾವಳಿ, ವಡ್ಡಾರಾಧನೆ. ಚಂಪು ಅಂದರೆ ಗದ್ಯ ಮತ್ತು ಪದ್ಯ ಮಿಶ್ರಿತವಾದಂಥ ಕಾವ್ಯ. ಉಳಿದಂಥವು ಗದ್ಯ ಆಗಿರ್ತವೆ. ಅಜಿತ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ ಅಥವಾ ಅಜಿತನಾಥ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ ತಿಲಕ, ಈ ಬೇರೆ ಬೇರೆ ಹೆಸರಿಂದ ಆ ಕಾವ್ಯವನ್ನು ಗುರುತಿಸ್ತೀವಿ. ಆಪ್ಷನ್ ಎ ಸರಿಯಾದಂಥ ಉತ್ತರ. ಇನ್ನು ಉಳಿದಂಥವು ಗದ್ಯ. ನಿಮಗೆ ಈ ರೀತಿನಲ್ಲೂ ಗುಂಪಿಗೆ ಸೇರದನ್ನು ಗುರುತಿಸಿ ಸಾಮಾನ್ಯ ಕನ್ನಡದಲ್ಲಿ ಒಂದು ಮಾದರಿಯ ಪ್ರಶ್ನೆ ಇದ್ದಾವೆ. ಗುಂಪಿಗೆ ಸೇರದ್ದನ್ನು ಗುರುತಿಸಿ. ಮೂರು ಒಂದು ಗುಂಪಾದರೆ ಒಂದು ಪ್ರತ್ಯೇಕವಾದಂಥ ಗುಂಪು, ಅಥವಾ ಮೂರರ ನಡುವೆ ಸಿಮಿಲಾರಿಟೀಸ್ ಇದ್ದರೆ ಇನ್ನೊಂದು ಭಿನ್ನವಾಗಿರುತ್ತೆ. ಇಲ್ಲೂ ಅಷ್ಟೇ, ಚಿಕ್ಕದೇವರಾಜ ವಂಶಾವಳಿ, ಚಾವುಂಡರಾಯ ಪುರಾಣ, ವಡ್ಡಾರಾಧನೆ ಗದ್ಯ, ಅಜಿತ ತೀರ್ಥಂಕರ ಪುರಾಣ ಚಂಪು ಕಾವ್ಯ. ಪ್ರಶ್ನೆ 3, ಒಂದು ಸಾಲು ಕೊಟ್ಟಿದ್ದಾರೆ, ಆ ಸಾಲು ಯಾವ ಕೃತಿದು ಅಂತ. ನೀನೊಲಿದ ಲತಾಂಗಿಗಂ ಅನ್ನುವಂಥ ಒಂದು ಸಾಲು. ಸಾಮಾನ್ಯವಾಗಿ ಈ ಸಾಲು ಯಾವಾಗಲೂ ಟೆಕ್ಸ್ಟ್ ಬುಕ್ಕಲ್ಲಿ ಸಿಲೆಬಸ್ಗೆ ಇಟ್ಟಿರ್ತಾರೆ ಈ ಪದ್ಯವನ್ನು. ಪೊನ್ನನ ಕೃತಿ ಶಾಂತಿ ಪುರಾಣ, ಜನ್ನನ ಕೃತಿ ಯಶೋಧರ ಚರಿತೆ, ಪಂಪನ ಕೃತಿ ಆದಿಪುರಾಣ, ಶಾಂತಿನಾಥನ ಕೃತಿ ಸುಕುಮಾರ ಚರಿತೆ. ಇದರಲ್ಲಿ ಶಾಂತಿ ಪುರಾಣ, ಆದಿಪುರಾಣ, ಸುಕುಮಾರ ಚರಿತೆ ಇವೆಲ್ಲ ಚಂಪು ಕಾವ್ಯಗಳು. ಚಂಪು ಕಾವ್ಯಗಳು.
ಯಶೋಧರ ಚರಿತ್ರೆ ಮಾತ್ರ ಕಂದ ಪದ್ಯದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಹಳಗನ್ನಡ ಸಾಲುಗಳು ಪ್ರಸಿದ್ಧವಾದಂಥ ಸಾಲುಗಳನ್ನ ಕೊಟ್ಟಿರ್ತಾರೆ, ನೀವು ಅವನ್ನ ನೋಡ್ಕೋಬೇಕು. ರಂಶಿ ಮುಗ್ಲಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿರ್ತಕ್ಕಂಥ ಸಾಲುಗಳು, ತಸು ಶಾಮರಾಮರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿರುವಂಥ ಸಾಲುಗಳು, ಅಥವಾ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಏನು ಒಟ್ಟು ಪುಸ್ತಕಗಳಿದಾವಲ್ಲ ಅದರಲ್ಲಿರುವಂಥ ಸಾಲುಗಳು ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಅಥವಾ ಕೆಲವೊಂದು ಸಾರಿ ಏನು ಮಾಡ್ಬೋದು ಅಂದರೆ ಲಘು ಗುರು ಹಾಕ್ಕೊಂಡ್ರೆ ಬರುತ್ತೆ. ಅಂದರೆ 100ಕ್ಕೆ 100ರಷ್ಟು ಬರಲಿಲ್ಲ ಅಂದರೆ ಒಂದು ಎರಡು ಆಪ್ಷನ್ನ ರಿಮೂವ್ ಮಾಡ್ಬೋದು. ಈಗ ಜನನ ಯಶೋಧರ ಚರಿತ್ರೆ ಕಂದ ಪದ್ಯ ಅಂತ ಇದಕ್ಕೆ ಲಘು ಗುರು ಹಾಕಿದ್ರೆ ಆ ಪದ್ಯದ ಪ್ರಾರಂಭದ ಸಾಲೇನಾರು ಕೊಟ್ಟಿದ್ರೆ ನಮಗೆ ಅಲ್ಲಿ ಕಂದ ಪದ್ಯಕ್ಕೆ ಹೊಂದಾಣಿಕೆ ಆಗಲ್ಲ ಅದು. ಆಗ ಅಂಥ ಆಪ್ಷನ್ಗಳನ್ನ ಬಿಡ್ಬೋದು. ಇದು ಪಂಪನ ಆದಿಪುರಾಣದಲ್ಲಿ ಬರುವಂಥ ಸಾಲು. ಭರತ ಬಾಹುಬಲಿ ಪ್ರಸಂಗದಲ್ಲಿ ಬಾಹುಬಲಿ ಭರತನಿಗೆ ಹೇಳುವಂಥದ್ದು. ನಿಮಗೆ ಕೀ ಆನ್ಸರ್ ಬೇಕಾದ್ರೆ ಇಲ್ಲೇ ಇಟ್ಟಿದ್ದೀನಿ. BA ಪ್ರಶ್ನೆ 4, ಚನ್ನಬಸವಣ್ಣನವರ ವಚನಗಳ ಅಂಕಿತ. ಗುಹೇಶ್ವರ, ಕೂಡಲ ಚನ್ನ ಸಂಗಮದೇವ, ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವ, ಅಜಗಣ್ಣ. ಕ್ವಶನ್ ಪೇಪರ್ ಅಪ್ಲೋಡ್ ಮಾಡಿ ಅಂತ ಅಪ್ಲೋಡ್ ಮಾಡ್ತೀನಿ ಕ್ಲಾಸ್ ಆದಮೇಲೆ. 2023 2025 ನನಗೆ ಬೇಕು ಕ್ವಶನ್. ಕೇರಳ ಸ್ಟೇಟ್ ಪ್ರಶ್ನೆ ಪತ್ರಿಕೆಗಳು ಎಲ್ಲವೂ ಸಿಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಜನವರಿಲಿ ಒಂದು ಎಕ್ಸಾಮ್ ನಡೀತು, ಅಲ್ಲಿ ಕ್ವಶನ್ ಪೇಪರ್ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಆ ವರ್ಷದಲ್ಲಿ ಅಥವಾ ಆ ತಿಂಗಳಲ್ಲಿ ನಡೆದಂಥ ಎಕ್ಸಾಮಲ್ಲಿ ಅರ್ಜಿ ಹೋಗಿರಲ್ಲ. ಅರ್ಜಿ ಹಾಕಿಲ್ಲ ಅಂದರೆ ಎಕ್ಸಾಮ್ ನಡೆಸಲ್ಲ, ಅಂದರೆ ಕ್ವಶನ್ ಪೇಪರ್ಗಳು ಸಿಗಲ್ಲ. ಯಾವ ಕ್ವಶನ್ ಪೇಪರು ಇದು? ಕೇರಳ ಕೆಸೆಟ್ ಪ್ರಶ್ನೆ ಪತ್ರಿಕೆ. ಕೂಡಲ ಚನ್ನ ಸಂಗಮದೇವ, ಕೂಡಲ ಸಂಗಮದೇವ ಬಸವಣ್ಣ, ಕೂಡಲ ಚನ್ನ ಸಂಗಮದೇವ ಚನ್ನ ಬಸವಣ್ಣ. ನೀವಿಲ್ಲಿ ಚನ್ನ ಅನ್ನೋದನ್ನು ಗಮನಿಸ್ಕೊಂಡ್ರೆ ಗುರುತಿಸ್ಬೋದು ಉತ್ತರ. ಗುಹೇಶ್ವರ ಅಲ್ಲಮಪ್ರಭು, ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಸಿದ್ದರಾಮಂದು.
ಐದನೇ ಪ್ರಶ್ನೆ, ಪತ್ರಿಕೆಯ ಆತ್ಮ. ಅಲ್ಲಿ ಪಠ್ಯಕ್ರಮದಲ್ಲಿ ಪತ್ರಿಕೋದ್ಯಮ ಅನ್ನೋದನ್ನು ಒಂದು ಪಾಠ ಸೇರಿಸಿದ್ದಾರೆ, ಹಾಗಾಗಿ ಇಲ್ಲಿ ಆ ಪ್ರಶ್ನೆನ ಕೊಟ್ಟಿದ್ದಾರೆ. ನುಡಿಚಿತ್ರ, ವರದಿ, ಸಂದರ್ಶನ ಲೇಖನ, ಜಾಹೀರಾತು, ನುಡಿಚಿತ್ರ. ಉತ್ತರ ಆಪ್ಷನ್ 4. ಪ್ರಶ್ನೆ 6, ಮುಮ್ಮಡಿ ಕೃಷ್ಣರಾಜನ ಆಶ್ರಯದಲ್ಲಿದ್ದ ಕವಿ? ಮುದ್ದಣ, ಸಂಚಿಯ ಹೊನ್ನಮ್ಮ, ಕೆಂಪುನಾರಾಯಣ, ಸರ್ವಜ್ಞ. ನೀವಿದಕ್ಕೆ ರಂಶಿ ಮುಗ್ಲಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ಅವರು ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ ಅಂತ ವಿಭಾಗ ಕ್ರಮವನ್ನು ಮಾಡಿಕೊಂಡು ಆ ವಿಷಯ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೇ ಒಂದು ರೀತಿ ಚಾರ್ಟಲ್ಲಿ ಕೊಟ್ಟಿದ್ದಾರೆ. ಅದನ್ನು ಓದ್ಕೊಂಡ್ರೆ ಈ ಥರ ಪ್ರಶ್ನೆಗಳಿಗೆಲ್ಲ ಉತ್ತರ ಆಗುತ್ತೆ. ನೀವು ಈ ಥರ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಉತ್ತರ ಗೊತ್ತಿಲ್ಲ ಅಂದರೆ ಕಾಲವನ್ನು ನೆನಪು ಮಾಡಿಕೊಂಡ್ರೆ ಗುರುತಿಸ್ಬೋದು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಕಾಲ ಯಾವುದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲ ಯಾವುದು, ಆ ರೀತಿ. ಕೆಂಪು ನಾರಾಯಣ ಈತನ ಕೃತಿ ಮುದ್ರಾಮಂಜೂಷ ಗದ್ಯ, ಬರ್ಕೊಳ್ಳಿ, ಅಲ್ಲಿ ನೋಟ್ ಮಾಡ್ಕೊಳ್ಳಿ. ಉತ್ತರ ಕೆಂಪು ನಾರಾಯಣ, ಕೃತಿ ಮುದ್ರಾಮಂಜೂಷ. ಸಂಚೀವನ್ನಮ್ಮ ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿರ್ತಾರೆ. ಅದಕ್ಕೆ ನೀವು ಕಾಲವನ್ನು ನೆನಪು ಮಾಡಿಕೊಂಡ್ರೆ ಈಸಿಯಾಗಿ ಉತ್ತರ ಗುರುತಿಸ್ಬೋದು. ಮುದ್ದಣನ ಕಾಲ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ, ಆತನ ಕಾವ್ಯನಾಮ ಮುದ್ದಣ. ಪ್ರಶ್ನೆ 7, ಕನ್ನಡದ ಅಸಾಧಾರಣ ಲಕ್ಷಣಗಳನ್ನು ಕುರಿತು ಪ್ರಸ್ತಾಪಿಸಿದ ಕೃತಿ? ಶಬ್ದಸ್ಮೃತಿ ಎರಡನೇ ನಾಗವರ್ಮನ ಕಾವ್ಯಾವಲೋಕನದ ಒಂದು ಭಾಗ. ಎರಡನೇ ನಾಗವರ್ಮನ ಕಾವ್ಯಾವಲೋಕನ ಒಂದು ಅಲಂಕಾರ ಗ್ರಂಥ ಅಥವಾ ಕಾವ್ಯಮೀಮಾಂಸಾ ಗ್ರಂಥ ಅಥವಾ ಲಕ್ಷಣ ಗ್ರಂಥ, ವ್ಯಾಕರಣ ಕೃತಿಯಲ್ಲ. ಅದರ ಮೊದಲನೇ ಅಧ್ಯಾಯ ಶಬ್ದ ಸ್ಮೃತಿ ಅಧಿಕರಣ ಅಂತ ಬರುತ್ತೆ. ಇಲ್ಲಿ ಕನ್ನಡ ವ್ಯಾಕರಣವನ್ನು ಕುರಿತು ವಿಚಾರಗಳಿದ್ದಾವೆ. ಎರಡನೇದು ಶಬ್ದಮಣಿ ದರ್ಪಣ, ಕೇಶಿರಾಜನಿಂದ ರಚಿತವಾದಂಥದ್ದು, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕರ್ನಾಟಕ ಭಾಷಾಭೂಷಣ ಎರಡನೇ ನಾಗವರ್ಮಂದು, ಸಂಸ್ಕೃತ ಭಾಷೆಯಲ್ಲಿ ಅಥವಾ ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಕನ್ನಡ ವ್ಯಾಕರಣವನ್ನು ರಚಿಸ್ತಾನೆ.
ಕನ್ನಡದ ಅಸಾಧಾರಣ ಲಕ್ಷಣಗಳನ್ನು ಕುರಿತು ಪ್ರಸ್ತಾಪಿಸಿದ ಕೃತಿ ಶಬ್ದಮಣಿ ದರ್ಪಣ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ನೀವು ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಹಲವಾರು ವಿದ್ವಾಂಸರು ಸಂಪಾದನೆ ಮಾಡಿರೋದನ್ನು ಗಮನಿಸಿರ್ತೀರ. ಅದರಲ್ಲಿ DL Narasimhachar, DLN ಅವ್ರನ್ನ ಆಚಾರ್ಯ ಕೃತಿ ಅಥವಾ ಅತಿ ಪ್ರಮುಖವಾದಂಥ ಗ್ರಂಥ ಸಂಪಾದನೆ ಅಂತಲೇ ಪರಿಗಣಿಸ್ಕೊಳ್ತು. ಬಹುತೇಕ ಅದನ್ನೇ ನಾವೆಲ್ಲ ಓದೋದು. ಅದರಲ್ಲಿ ಕೊನೆಯ ಸೂತ್ರ 342ನೇ ಸೂತ್ರ. ಆ ಪುಸ್ತಕದಲ್ಲಿ ಒಂದು ಪದ್ಯ ಇದೆ, ವೃತ್ತಿನಲ್ಲಿದೆ. ಉಳಿದಂಥವೆಲ್ಲ ಕಂದ ಪದ್ಯದಲ್ಲಿದ್ದರೆ ಅದು ಮಾತ್ರ ವೃತ್ತಿನಲ್ಲಿದೆ. ಅಲ್ಲಿ ಗಮಕ ಸಮಾಸದಿಂ ರಳಕುಳ ಕ್ಷಳದಿಂ ಅಂತ ಒಂದು ಸೂತ್ರ ಬರುತ್ತೆ. ಅಲ್ಲೇನು ಇವು ಕನ್ನಡದ ಅಸಾಧಾರಣ ಲಕ್ಷಣ ಅಂತ ಕೇಶಿರಾಜ ಏನು ಹೇಳಲ್ಲ, ಅಥವಾ ಅಸಾಧಾರಣ ಲಕ್ಷಣ ಅಂತ ಆತ ಪದನೂ ಬಳಸಿಲ್ಲ. ಆದರೆ ಆ ಪದ್ಯದಲ್ಲಿರುವಂಥ 9 ವಿಚಾರಗಳು ಬೇರೆ ಭಾಷೆಯಲ್ಲಿ ಇಲ್ಲದೆ ಇರೋದ್ರಿಂದ, ಕನ್ನಡದಲ್ಲಿ ಮಾತ್ರ ಇರೋದ್ರಿಂದ ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ವಿದ್ವಾಂಸರು ಗುರುತಿಸುವಂಥದ್ದು. 9 ಅಸಾಧಾರಣ ಲಕ್ಷಣಗಳು. ಪ್ರಶ್ನೆ 8, ಅನಂತನಾಥ ಪುರಾಣದ ಕರ್ತೃ? ಜನ್ನ, ಹರಿಹರ, ನಯಸೇನ, ದುರ್ಗಸಿಂಹ. ದುರ್ಗಸಿಂಹನ ಕೃತಿ ಕರ್ನಾಟಕ ಪಂಚತಂತ್ರ ಅಥವಾ ಕರ್ನಾಟಕ ಪಂಚತಂತ್ರ. ಕೆಲವರು ಕೇಳ್ತಿರ್ತಾರೆ ಕರ್ನಾಟಕ ಸರಿನಾ ಕರ್ನಾಟಕ ಸರಿನಾ. ಈಗ ಕೆಲವೊಂದು ಕಡೆ ಕರ್ನಾಟಕ ಭಾಷಾಭೂಷಣ ಅಂತ ಇರುತ್ತೆ, ಕೆಲವೊಂದು ಕಡೆ ಕರ್ನಾಟಕ ಭಾಷಾಭೂಷಣ, ಕೆಲವೊಂದು ಕಡೆ ಕರ್ನಾಟಕ ಭಾಷಾಭೂಷಣ, ಕೆಲವೊಂದು ಕಡೆ ಕರ್ನಾಟಕ ಭಾಷಾಭೂಷಣ. ಅಂದರೆ ಕೆಲವೊಂದು ಕಡೆ ಕಾ ಬಳಕೆ ಆಗಿರಲ್ಲ, ಕೆಲವೊಂದು ಕಡೆ ಬಳಕೆ ಆಗುತ್ತೆ. ಕೆಲವೊಂದು ಸರಿ ನಕಾರದ ಬದಲು ನಕಾರ ಬರುತ್ತೆ. ಯಾವ್ದು ಸರಿ ತಪ್ಪು? ಸರಿ ತಪ್ಪುಗಳಿಗಂತೂ ಆ ಪ್ರಶ್ನೆಗಳನ್ನ ಕೇಳಲ್ಲ. ನೀವು ಅದೆರಡೂ ಸರಿ ಅಂತಲೇ ಭಾವಿಸ್ಕೊಳ್ಳಿ ಸಾಹಿತ್ಯ ಚರಿತ್ರೆ ದೃಷ್ಟಿಯಿಂದ. ದುರ್ಗಸಿಂಹನ ಕೃತಿ ಕರ್ನಾಟಕ ಪಂಚತಂತ್ರ ಅಥವಾ ಕರ್ನಾಟಕ ಪಂಚತಂತ್ರ ಅಥವಾ ಕನ್ನಡ ಪಂಚತಂತ್ರ. ಹರಿಹರಂದು ಗಿರಿಜಾ ಕಲ್ಯಾಣ, ಅದ್ರ ಜೊತೆ 100ಕ್ಕಿಂತ ಹೆಚ್ಚು ರಗಳೆಗಳನ್ನು ರಚಿಸ್ತಾನೆ. ನಯಸೇನನ ಧರ್ಮಾಮೃತ ಚಂಪು ಕಾವ್ಯ. ಅನಂತನಾಥ ಪುರಾಣದ ಕರ್ತೃ ಜನ್ನ. ಆತನ ಇನ್ನೊಂದು ಕೃತಿ ಯಶೋಧರ ಚರಿತೆ. ಅನಂತನಾಥ ಪುರಾಣ ಚಂಪು ಕಾವ್ಯ, ಯಶೋಧರ ಚರಿತೆ ಸಂಪೂರ್ಣವಾಗಿ ಕಂದ ಪದ್ಯದಲ್ಲಿ ರಚನೆ ಆಗಿರುವಂಥ.
ಒಂಬತ್ತನೇದು ವಚನ ಸಾಲು ಕೊಟ್ಟಿದ್ದಾರೆ. ಸಾಮಾನ್ಯ ನಿಮಗೆ ವಚನ ಸಾಲುಗಳು ಕೊಟ್ಟಾಗ ಗೆಸ್ ಮಾಡಿ ಬರೆಯೋಕೆ ಕಷ್ಟ ಆಗುತ್ತೆ. ಹಾಗಾಗಿ ನಕಾರಾತ್ಮಕ ಅಂಕಗಳಿದ್ದಾಗ ಸ್ವಲ್ಪ ಈ ಕ್ವಶನ್ಗೂ ಗೊತ್ತಿಲ್ಲ, ಗೆಸ್ ಮಾಡೋಕ್ಕಾಗಲ್ಲ ಅಂದರೆ ಬಿಡೋದು ಒಳ್ಳೆಯದು. ಆದರೆ ನಾನು ಹೇಳಿದ್ದೀನಿ ಅನ್ನೋ ಕಾರಣಕ್ಕೆ ಬಿಡೋದು ಬೇಡ. ಇಲ್ಲಿ ಕಾಯ ಧರಿಸಿದವ ನವನೀತ ರೋಮದಂತಿರಬೇಕು, ಇದು 2017 KEA ನಡೆಸಿದಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಕ್ವಶನಲ್ಲೂ ಬಂದಿತ್ತು. ಅದಕ್ಕೆ ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ಸ್ವಲ್ಪ ಉತ್ತರ ಈಸಿ ಆಗುತ್ತೆ. ಇದು ಸಿದ್ದರಾಮನ ವಚನ. ಕಾಯ ಧರಿಸಿದವ ನವನೀತ ರೋಮದಂತಿರಬೇಕು. ನವನೀತ ಅಂದರೆ ಬೆಣ್ಣೆ ಅಂತ. 10ನೇ ಪ್ರಶ್ನೆ, ನೆಗೆಯು ಬರುತ್ತಿದೆ ನನಗೆ ನೆಗೆಯು ಬರುತ್ತಿದೆ, ಇದು ಯಾರ ಕೀರ್ತನೆ ಅಥವಾ ಯಾರ ಪದ್ಯ? ವ್ಯಾಸರಾಯರು, ಶ್ರೀಪಾದರಾಯರು, ಪುರಂದರದಾಸರು, ಕನಕದಾಸರು. ಪ್ರತಿದಿನ ತರಗತಿ ಮಾಡಿಕೊಡಿ ಸರ್ ಅಂತ ಕೇಳ್ತಾ ಇದ್ದೀರಾ, ಸಾಧ್ಯ ಆದರೆ ಮಾಡ್ತೀನಿ. ನಿಮಗೆ ಕ್ಲಾಸ್ಗಳೆಲ್ಲ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ಸಲಹೆ ಸೂಚನೆಗಳನ್ನ ಕೊಡಬೇಕು ಅಂದರೆ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಸಲಹೆ ಸೂಚನೆಗಳನ್ನು ಕೊಡಿ. ಪುರಂದರದಾಸರ ಕೀರ್ತನೆ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಕ್ಲಾರಿಫೈ ಮಾಡ್ತೀನಿ. ಡೈಲಿ ಕ್ಲಾಸ್ ಮಾಡಿ ಸರ್. ಡೈಲಿ ಕ್ಲಾಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಒಂದೊಂದು ದಿವಸ ಕ್ಲಾಸ್ಗಳು ಮಿಸ್ ಆಗ್ತವೆ. ನನಗೆ ಸಾಧ್ಯ ಆದಷ್ಟು ಕ್ಲಾಸ್ಗಳನ್ನ ಮಾಡ್ತೇನೆ. ಅದರಲ್ಲೂ ನಾನು ಹೆಚ್ಚು ಗಮನ ಹರಿಸ್ತಾ ಇರೋದು ಸಾಮಾನ್ಯ ಕನ್ನಡ. ನಿಮಗೆ ಕಡ್ಡಾಯ ಕನ್ನಡಕ್ಕೂ ಉಪಯೋಗ ಆಗುತ್ತೆ. ಇನ್ನು Kannada PU college, degree college, KSET, NET, PU college lecturer, degree college lecturer ಅಥವಾ ಹೈಸ್ಕೂಲ್ ಟೀಚರ್, ಈ ಥರದ ಎಕ್ಸಾಮ್ಗಳಿಗೆ ನಾನು ಹೆಚ್ಚು ಡೆಪ್ತ್ ಹೋಗ್ತಾ ಇಲ್ಲ. ಹಾಗಾಗಿ ಅಂಥ ಕ್ಲಾಸ್ಗಳನ್ನ ನೀವು ನೋಡಿ. ಓಕೆ, thank you ಎಲ್ರಿಗೂ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ.